ಹಲೋ ಗೆಳೆಯರೇ, welcome to S S speech in Kannada channel. ಈ ಒಂದು ವಿಡಿಯೋದಲ್ಲಿ ಗಾಂಧಿ ಜಯಂತಿಯ ಭಾಷಣ ನೋಡ್ತಾ ಇದ್ವಿ. ಈ ಒಂದು ಭಾಷಣ ಅಂತಕ್ಕಂಥದ್ದು ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ. ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ಮತ್ತು ತುಂಬ ಸಿಗುತ್ತೆ. ಇನ್ನೊಬ್ಬರಿಗೆ ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ನಿಮಗೆ ಯಾವ ರೀತಿಯ ಭಾಷಣ ಬೇಕಂತೇಳಿ ಕಾನ್ಸ್ಟಲ್ ಕಾಮೆಂಟ್ ಮಾಡಿ, ಆ ರೀತಿಯ ಭಾಷಣ ತೆಗಿಲ ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ, ಹಾಗಾದ್ರೆ ಈ ಒಂದು ಭಾಷಣ ನೋಡ್ತಾ ಕೇಳ್ತಾ ಹೋಗೋಣ ಬನ್ನಿ. ಈ ಒಂದು ಭಾಷಣ ಮಾಡೋ ಸೂಚನೆ ಏನಂತೀರಾ? ಇಲ್ಲಿ ಒಂದರಿಂದ ಹತ್ತು ಪಾಯಿಂಟ್ ಕಂಡು ಬರ್ತವೆ. ನಿಮ್ಮ ಭಾಷಣದಲ್ಲಿ ಒಂದನೇ ಪಾಯಿಂಟ್, ಎರಡನೇ ಪಾಯಿಂಟ್, ಮೂರನೇ ಪಾಯಿಂಟ್ ಅಂತ ಹೇಳ್ತಾ ಹೋಗ್ಬೇಡಿ. ಒಂದರಿಂದ ಹತ್ತು ಪಾಯಿಂಟ್ಗಳನ್ನ ಚೆನ್ನಾಗಿ ಕಲ್ತ್ಕೋರಿ. ನಿಧಾನಕ್ಕೆ ಮೊದಲು ಓದ್ಲಿಕ್ಕೆ ಪ್ರಯತ್ನ ಮಾಡಿ, ಅಂದ್ರೆ ವೇಗವಾಗಿ ಓದ್ಲಿಕ್ಕೆ ಪ್ರಯತ್ನ ಪಡಿ. ಅಂದ್ರೆ ಕಂಠಸ್ಥ ಹಾಕಿ ಕಂಠಸ್ಥ ಹಾಕಿ ಏನ್ ಮಾಡ್ತೀರಾ, ಎಕ್ಸ್ಪ್ರೆಷನ್ ಕೊಡ್ತಾ ಹಾವಭಾವದ ಮೂಲಕ ಭಾಷಣ ನೀವು ಪಾಯಿಂಟ್ಗಳನ್ನು ಬಿಟ್ಟು ವಿಷಯವನ್ನು ಮಾತ್ರ ಹೇಳ್ತಾ ಹೋಗಿ. ಆಗ ನಿಮ್ಮ ಭಾಷಣ ತಕ್ಕಂಥದ್ದು ಅದ್ಭುತವಾಗಿರ್ಲಿಕ್ಕೆ ಸಾಧ್ಯ, ರೈಟ್? ಹಾಗಾದ್ರೆ ನಾನು ನಿಮಗೆ ಇಲ್ಲಿ ಪಾಯಿಂಟ್ ವೈಸ್ ತಿಳಿಸ್ತಾ ಹೋಗ್ತೇನೆ, ಓಕೆನಾ? ಮೊದಲನೇ ಪಾಯಿಂಟ್ ನೋಡಿ, ಎಲ್ಲರಿಗೂ ಶುಭೋದಯ, ಎಲ್ಲರಿಗೂ ಶುಭೋದಯ. ಎರಡನೇ ಪಾಯಿಂಟ್, ನನ್ನ ಹೆಸರು ರಾಣಿ, ನನ್ನ ಹೆಸರು ರಾಣಿ. ನಾ ಉದಾಹರಣೆಗೆ ರಾಣಿ ಹೆಸರು ತೆಗೆದುಕೊಂಡಿದ್ದೇನೆ. ಅದ್ರ ಬದಲು ನೀವೇನ್ ಮಾಡ್ತೀರಾ, ನಿಮ್ಮ ಹೆಸರು ಹೇಳ್ತಾ ಹೋಗಿ ರಾಣಿಯ ಬದಲು. ನನ್ನ ಹೆಸರು ರಾಜು, ನನ್ನ ಹೆಸರು ರಾಕೇಶ್, ಈ ರೀತಿ ನಿಮ್ಮ ಹೆಸರು ಹೇಳ್ತಾ ಹೋಗಿ, ಓಕೆನಾ? ಮೂರನೇ ಪಾಯಿಂಟ್ ನೋಡಿ, ಇಂದು ಎರಡನೇ ಅಕ್ಟೋಬರ್, ಇಂದು ಎರಡನೇ ಅಕ್ಟೋಬರ್. ನಾಲ್ಕನೇ ಪಾಯಿಂಟ್, ನಾವೆಲ್ಲರೂ ಗಾಂಧಿ ಜಯಂತಿಯನ್ನು ಸಂತಸದಿಂದ ಆಚರಿಸುತ್ತಿದ್ದೇವೆ, ಓಕೆನಾ? ಇಲ್ಲಿ ನೋಡಿ, ಪಾಯಿಂಟ್ ಅನ್ನು ಬಿಟ್ಬಿಡಿ, ವಿಷಯವನ್ನ ಹೇಳ್ತಾ ಬನ್ನಿ. ನಾನು ಮೊದಲ ಪಾಯಿಂಟ್ನಿಂದ ವಿಷಯ ಪಾಯಿಂಟ್ ಅನ್ನು ಬಿಟ್ಟು ವಿಷಯವನ್ನು ಹೇಳಿ ಮಾತ್ರ ಹೇಳ್ತಾ ಹೋಗ್ತೇನೆ ನೋಡಿ. ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ರಾಣಿ. ಇಂದು ಎರಡನೇ ಅಕ್ಟೋಬರ್. ನಾವೆಲ್ಲರೂ ಗಾಂಧಿ ಜಯಂತಿಯನ್ನು ಸಂತಸದಿಂದ ಆಚರಿಸುತ್ತಿದ್ದೇವೆ. ಐದನೇ ಪಾಯಿಂಟ್ ನೋಡಿ, ಪ್ರಥಮವಾಗಿ ನಾನು ನಿಮಗೆಲ್ಲರಿಗೂ ನಿಮಗೆಲ್ಲರಿಗೂ ಗಾಂಧಿ ಜಯಂತಿಯ ಗಾಂಧಿ ಜಯಂತಿಯ ಗಾಂಧಿ ಜಯಂತಿಯ ಶುಭಾಶಯಗಳು ಶುಭಾಶಯಗಳು ಕೋರುತ್ತೇನೆ. ಮತ್ತು ನೋಡಿ, ಪ್ರಥಮವಾಗಿ ನಾನು ನಿಮಗೆಲ್ಲರಿಗೂ ಗಾಂಧಿ ಜಯಂತಿಯ ಶುಭಾಶಯಗಳು ಕೋರುತ್ತೇನೆ. ಆರನೇ ಪಾಯಿಂಟ್, ಮಹಾತ್ಮ ಗಾಂಧೀಜಿಯವರು ಅಥವಾ ಮಹಾತ್ಮ ಗಾಂಧಿಯವರು ಎರಡು ಅಕ್ಟೋಬರ್ ಎರಡು ಅಕ್ಟೋಬರ್ ಎರಡು ಅಕ್ಟೋಬರ್ ಹದಿನೆಂಟುನೂರ ಹತ್ತೊಂಬತ್ತರಂದು ಹದಿನೆಂಟುನೂರ ಹತ್ತೊಂಬತ್ತರಂದು ಗುಜರಾತ್ನ ಗುಜರಾತ್ನ ಪೋರ್ಬಂದರ್ನಲ್ಲಿ ಪೋರ್ ಪೋರ್ಬಂದರ್ನಲ್ಲಿ ಜನಿಸಿದರು. ಮತ್ತು ನೋಡಿ, ಮಹಾತ್ಮ ಗಾಂಧೀಜಿಯವರು ಎರಡು ಅಕ್ಟೋಬರ್ ಹದಿನೆಂಟುನೂರ ಅರವತ್ತೊಂಬತ್ತರಂದು ಗುಜರಾತ್ನ ಪೋರ್ಬಂದರ್ನಲ್ಲಿ ಜನಿಸಿದರು. ಏಳನೇ ಪಾಯಿಂಟ್, ಅವರ ಪೂರ್ಣ ಹೆಸರು ಪೂರ್ಣ ಹೆಸರು ಮೋಹನ್ ದಾಸ್ ಮೋಹನ್ ದಾಸ್ ಕರಮಚಂದ್ ಮೋಹನ್ ದಾಸ್ ಕರಮಚಂದ್ ಗಾಂಧಿ. ಮತ್ತು ನೋಡಿ, ಅವರ ಪೂರ್ಣ ಹೆಸರು ಮೋಹನ್ ದಾಸ್ ಕರಮಚಂದ್ ಗಾಂಧಿ. ಓಕೆ, ಆ ಅಂತ ಎಂಟನೇ ಪಾಯಿಂಟ್ ನೋಡಿ, ಅವರನ್ನು ಅವರನ್ನು ಬಾಪು ಎಂತಲೂ ಬಾಪು ಎಂತಲೂ ರಾಷ್ಟ್ರಪಿತ ರಾಷ್ಟ್ರಪಿತ ಎಂತಲೂ ಕರೆಯುತ್ತಾರೆ. ರಾಷ್ಟ್ರಪಿತ, ಓಕೆನಾ, ರಾಷ್ಟ್ರಪಿತ ಎಂತಲೂ ಕರೆಯುತ್ತಾರೆ ಕರೆಯುತ್ತಾರೆ. ಓಕೆನಾ, ರಾಷ್ಟ್ರಪಿತ ಎಂತಲೂ ಕರೆಯುತ್ತಾರೆ. ಒಂಬತ್ತನೇ ಪಾಯಿಂಟ್ ನೋಡಿ, ಗಾಂಧೀಜಿ ಗಾಂಧೀಜಿ ಪ್ರೀತಿ, ದಯೆ ದಯೆ ಪ್ರಾಮಾಣಿಕತೆ ಮತ್ತು ಪ್ರಾಮಾಣಿಕತೆ ಮತ್ತು ಸತ್ಯದ ಪ್ರತಿನಿಧಿ ಸತ್ಯದ ಪ್ರತಿನಿಧಿ. ಓಕೆ, ಮತ್ತು ನೋಡಿ, ಗಾಂಧೀಜಿ ಪ್ರೀತಿ, ದಯೆ, ಪ್ರಾಮಾಣಿಕತೆ ಮತ್ತು ಸತ್ಯದ ಪ್ರತಿನಿಧಿ. ಓಕೆ, ಆ ಅಂತ ಹತ್ತನೇ ಪಾಯಿಂಟ್ ನೋಡಿ, ಅವರು ಮೂವತ್ತು ಜನವರಿ ಮೂವತ್ತು ಜನವರಿ ಹತ್ತೊಂಬತ್ ನೂರ ನಲವತ್ತೆಂಟರಂದು ಹತ್ತೊಂಬತ್ ನೂರ ನಲವತ್ತೆಂಟರಂದು ತಮ್ಮ ತಮ್ಮ ಕೊನೆಯುಸಿರೆಳೆದರು ಕೊನೆಯುಸಿರೆಳೆದರು ಕೊನೆಯುಸಿರೆಳೆದರು. ಓಕೆ, ಕೊನೆಯುಸಿರೆಳೆದರು.
ಎಂದು ತಿಳಿಸುತ್ತಾ ಎಂದು ತಿಳಿಸುತ್ತಾ ನನ್ನ ಈ ತಿಳಿಸುತ್ತಾ ನನ್ನ ಈ ಭಾಷಣ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್. ಮತ್ತೊಮ್ಮೆ ನೋಡಿ, ಅವರು ಮೂವತ್ತು ಜನವರಿ ಹತ್ತೊಂಬತ್ತು ನೂರ ನಲವತ್ತೆಂಟರಂದು ತಮ್ಮ ಕೊನೆಯುಸಿರೆಳೆದರು ಎಂದು ತಿಳಿಸುತ್ತಾ ನನ್ನ ಈ ಭಾಷಣ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್, ಜೈ ಭಾರತ್. ಹಾಗಾದ್ರೆ ಈ ಒಂದು ಭಾಷಣ ಅಂತಕ್ಕಂಥ ಇಷ್ಟ ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ, ಒಂದು ಲೈಕ್ ಅನೇಕ ವಿಡಿಯೋ ತಿಳಿಯಲು ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank you for watching. Bye.